ಗಾಳಿ ಮಾತನ್ನು ನಂಬಿ ಬದುಕನ್ನು ಹಾಳು ಮಾಡಿಕೊಂಡ್ರೆ ಹೇಗಿರುತ್ತೆ ಅನ್ನೋದಕ್ಕೆ ಈ ಕತೆ ನಮಗೆ ನಿದರ್ಶನವಾಗುತ್ತೆ. ರಂಗರಾಯರು ಹಜಾರದಲ್ಲಿ ಆರಾಮಾಸನದಲ್ಲಿ ಕುಳಿತಿದ್ದರು. ಈಸಿ ಚೇರು ತೂಗಾಡುತ್ತಿತ್ತು. ಮಗಳ ಮದುವೆ ಬಗ್ಗೆ ಆಲೋಚನೆ ಮಾಡುತ್ತಿದ್ದರು. ವರನನ್ನು ನೋಡಿದ್ದಾಗಿತ್ತು. ಒಂದು ಸಲ ಅವರು ಕೂಡ ಬಂದು ಹೋಗಿದ್ದರು. ವರನ ಮನೆಯವರು ಇನ್ನೊಂದು ಸಲ ಬರ್ತೀನಿ ಅಂತ ಹೇಳಿದರು. ಮದುವೆ ಅಂದರೆ ಈಗ ಎಲ್ಲನೂ ಸುಲಭ. ಹುಡುಗ ಹುಡುಗಿ ವಿವಾಹಕ್ಕೂ ಮೊದಲೇ ಮಿಂಗಲ್ಲಾಗಿ ಮಾತನಾಡೋದು ಆಗ ಕಾಮನ್ ಆಗಿರಲಿಲ್ಲ. ಆದರೆ ಈಗ ಅದು ಹಾಗಿಲ್ಲ ಬಿಡಿ. ಹುಡುಗ ಹುಡುಗಿ ನೋಡ್ತಾ ಇರಲಿಲ್ಲ, ಹುಡುಗಿ ಹುಡುಗನನ್ನೂ ನೋಡ್ತಾ ಇರಲಿಲ್ಲ. ನಮ್ಮ ಅಪ್ಪ ಅಮ್ಮ ಹಿಂಗೆ ತಾನೇ ಬೆಳೆದದ್ದು, ನಾವು ಕೂಡ ಹಿಂಗೇನೆ ಅಲ್ವಾ? ರಂಗರಾಯರು ಸ್ವಗತವೆಂಬಂತೆ ಮಾತನಾಡುತ್ತಿದ್ದಾಗ ಹುಡುಗನ ಚಿತ್ರಪಟ ಕಣ್ಮುಂದೆ ಬಂತು. ಅಲ್ಲ, ಹುಡುಗ ಏನೋ ಲಕ್ಷಣವಾಗಿದ್ದಾನೆ, ಯಾವ ಸಮಸ್ಯೆನೂ ಇಲ್ಲ, ಹೀಗಂತ ತಾನೇ ನಾವು ಮುಂದಾಗಿದ್ದು. ಆದರೆ ಈಗ ನಿನ್ನೆ ಬಂದ ಪತ್ರ ಹುಡುಗ ಸರಿ ಇಲ್ಲ, ಕುಡಿತಾನೆ, ಬೇರೆ ಸಹವಾಸ ಇದೆ ಅಂತೆಲ್ಲ ಬರೆದವರಲ್ಲ, ಯಾರು ಈ ರೀತಿ ಬರೆದಿರೋದು? ಒಂದು ಸಲ ನಮಗೆ ಆ ಥರ ಬಂದಿದ್ದರೆ ನಾವು ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಆದರೆ ಮತ್ತೆ ಮತ್ತೆ ಅದೇ ರೀತಿಯಲ್ಲಿ ಪತ್ರ ಬಂದಿದೆಯಲ್ಲ ಅಂದರೆ ಈ ಒಂದು ವಿಚಾರದಲ್ಲಿ ನಾವು ಯೋಚನೆ ಮಾಡಲೇಬೇಕಲ್ವಾ? ಆಗ ಅಲ್ಲಿಗೆ ಬಂದ ರಂಗರಾಯರ ಪತ್ನಿ ಸರೋಜಮ್ಮನವರು ಕೂಡ ಯಜಮಾನರಿಗೆ ಯಾವತ್ತಿಗೂ ಎದುರಾಡಿದವರಲ್ಲ. ಆದರೆ ಮಗಳ ವಿಷಯದಲ್ಲಿ ಪತ್ರ ಬಂದಿದ್ದನ್ನು ನೋಡಿ ಅವರು ಕೂಡ ತಬ್ಬಿಬ್ಬಾಗಿದ್ದರು. ಸ್ವಲ್ಪ ಹೆಚ್ಚು ಮುತುವರ್ಜಿ ವಹಿಸಿದರು. ನೋಡೋಣ, ಎಲ್ಲವನ್ನು ವಿಚಾರಿಸಿ ಆಮೇಲೆ ನಿರ್ಧಾರವನ್ನು ತೆಗೆದುಕೊಳ್ಳೋಣ ಅನ್ನೋ ಮಾತನ್ನು ಅವರು ಹೇಳಿದರು. ಮಗಳನ್ನು ಒಂದು ಮಾತು ಕೇಳಿಬಿಡೋಣ ಅಂತ ರಂಗರಾಯರು ಮಗಳನ್ನು ಕರೆದ್ರು. ಅಪ್ಪ ಕೂಗಿದ್ದನ್ನು ಕೇಳಿಸ್ಕೊಂಡು ಅಪ್ಪನ ಎದುರು ಬಂದು ನಿಂತಲು. ನೋಡು ಮಗಳೇ, ಕಳೆದ ವಾರ ನಮ್ಮ ಮನೆಗೆ ನಿನ್ನ ನೋಡೋಕ್ಕೆ ಅಂತ ಬಂದಿದ್ರಲ್ಲ, ಅವ್ರ ಮನೆಯವರೆಲ್ಲ ಹೇಗೆ ಅಂತ ನಿನ್ಗನ್ನಿಸ್ತು? ಹುಡುಗ ಹೇಗೆ? ಅಪ್ಪ, ನಾನು ಹುಡುಗನ ನೋಡೇ ಇಲ್ಲ, ಜೊತೆಗೆ ಅವ್ರ ಮನೆಯವ್ರನ್ನ ನೋಡಿದ್ದೀನಿ. ಇಲ್ಲಿವರೆಗೂ ನನ್ನ ವಿಚಾರದಲ್ಲಿ ನೀವೇ ನಿರ್ಧಾರ ತಗೊಂಡಿದ್ದೀರಾ, ಒಳ್ಳೆಯದೋ ಕೆಟ್ಟದ್ದೋ ಎಲ್ಲವೂ ನಿಮಗೆ ಗೊತ್ತಿದೆ, ನಿಮ್ಮಿಷ್ಟ ಅಪ್ಪ. ಅದಷ್ಟೇ ಹೇಳಿ ಮತ್ತೆ ವಾಪಸ್ ಹೋದ್ಲು. ಅಪ್ಪ ಅಮ್ಮ ಮುಖ ನೋಡಿಕೊಂಡ್ರು. ಸರಿ, ಯಾಕೋ ರಂಗರಾಯರಿಗೆ ಸರೋಜಮ್ಮನವರಿಗೆ ಮಗಳ ಬದುಕನ್ನು ಬಲಿ ಕೊಡೋದು ಬೇಡ ಅನ್ನಿಸ್ತು. ನೇರವಾಗಿ ಹೋಗಿ ಮಾತನಾಡಿಕೊಂಡು ಬಂದರೆ ಒಳ್ಳೆಯದಾಯಿತು. ಹಾಗೇನಾದರೂ ಅದು ಸತ್ಯವೇ ಆಗಿದ್ದರೆ ಬೇರೆ ಸಂಬಂಧವನ್ನು ನೋಡಿದ್ರಾಯಿತು. ಹಾಗಂದುಕೊಂಡು ಆಲೋಚನೆಗೆ ತಡೆ ಹಾಕಿದರು. ಬೆಳಗ್ಗೆ ಎದ್ದವರೇ ಎತ್ತಿನ ಗಾಡಿ ತಗೊಂಡು ಹುಡುಗನ ಮನೆಯತ್ತ ಹೊರಟರು. ಸಂಬಂಧದಲ್ಲಿ ದೂರದವರೇನಾಗಿರಲಿಲ್ಲ ಶ್ರೀಪಾದರಾಯರು ಮತ್ತು ಸರಸ್ವತಮ್ಮ. ಊರು ಕೂಡ ಅಷ್ಟೇನು ದೂರ ಇರಲಿಲ್ಲ. ಇವರ ಊರಿಂದ 10 ಮೈಲಿ ದೂರ ಅಷ್ಟೇ ಇತ್ತು ಸಿದ್ದಾಪುರ. ಅದು ಹುಡುಗನ ಊರು. ಗಾಡಿ ಹೋಗಿ ಹುಡುಗನ ಮನೆ ಮುಂದೆ ನಿಂತ್ಕೊಳ್ತು. ಒಳಗಡೆ ಇದ್ದಂತಹ ಸರಸ್ವತಮ್ಮ ಯಾರೋ ಬಂದ್ರಲ್ಲ ಅಂತ ಹೊರಗಡೆ ಬಂದರು. ಈ ರಂಗರಾಯರನ್ನ ಕಂಡು, ಓ ನೀವಾ ಬೀಗರು, ಬನ್ನಿ ಅಂತ ಒಳಗಡೆ ಕರೆದ್ರು. ಶ್ರೀಪಾದರಾಯರು ಆಗ ಹೊರಗೆ ಹೋಗಿದ್ರು. ಒಳಗೆ ಬಂದವರಿಗೆ ಬಿಸಿಲಲ್ಲಿ ಬಂದರು ಅಂತ ಶರಬತ್ತನ್ನು ತಂದುಕೊಂಡಂತಹ ಸರಸ್ವತಮ್ಮನವರು ಬೇರೇನಾದರೂ ತಿನ್ನೋದಕ್ಕೆ ತರ್ತೀನಿ ಅಂತ ಒಳಗೆ ಹೋದರು. ಅಷ್ಟರಲ್ಲಿ ಎಲ್ಲೋ ಹೋಗಿದ್ದಂತಹ ಶ್ರೀಪಾದರಾಯರು ಮನೆಯತ್ತ ಬಂದರು. ಇವರನ್ನು ನೋಡಿ, ಓ ಬಾವಿ ಬೀಗರು ಯಾವಾಗ ಬಂದ್ರಿ? ಆತ್ಮೀಯತೆಯಿಂದ ಮಾತನಾಡಿಕೊಂಡೇ ಒಳಗಡೆ ಬಂದರು. ಅನ್ಯಮನಸ್ಕರಾಗಿಯೇ ಕುಳಿತಿದ್ದಂತಹ ಅವರನ್ನು ನೋಡಿ ಏನೋ ಸಮಸ್ಯೆ ಇದೆ ಅಂತ ಶ್ರೀಪಾದರಾಯರು ಅರ್ಥ ಮಾಡಿಕೊಂಡ್ರು. ಮುಖದಲ್ಲಿ ನಗುವಿಲ್ಲದೆ ಕುಳಿತುಕೊಂಡರೂ ಸಹ ಶ್ರೀಪಾದರಾಯರು ಮುಂದೆ ಬಂದಾಗ ಇವರಿಗೆ ಅರಿವಿಲ್ಲದೆ ರಂಗರಾಯರು ಪತ್ರವನ್ನು ಕೊಟ್ಟರು. ಮನೆಯೊಳಗೆ ಬಂದ ಭಾವಿ ಬೀಗರನ್ನು ಕಂಡು ಸಂಭ್ರಮದಲ್ಲಿದ್ದಂತಹ ಶ್ರೀಪಾದರಾಯರಿಗೆ ಆ ಪತ್ರ ಆಶ್ಚರ್ಯವಾಯಿತು. ಸರಿ, ಪತ್ರವನ್ನು ಓದುತ್ತಾ ಹೋದರು. ಮೊದಮೊದಲು ಸಂಭ್ರಮದಲ್ಲಿ ಓದ್ತಾ ಇದ್ದವರು ಆನಂತರ ಹುಬ್ಬನ್ನು ಗಂಟಿಕ್ಕಿದ್ರು. ಯಾಕಂದರೆ ಯಾವತ್ತಿಗೂ ತಮ್ಮ ಮಗನ ಅಂದರೆ ಶ್ರೀರಾಮನ ವಿಚಾರದಲ್ಲಿ ಇಂಥದ್ದೊಂದು ಅಪವಾದ ಬರುತ್ತೆ ಅಂತ ಸ್ವತಃ ಶ್ರೀಪಾದರಾಯರೇ ಅಂದ್ಕೊಂಡಿರಲಿಲ್ಲ. ಅಪರಂಜಿಯಂತಹ ಹುಡುಗ ಅವನು. ಸರಸ್ವತಮ್ಮನವರು ಆಗ ಒಳಗಿನಿಂದ ಬಿಸಿ ಬಿಸಿ ಕಾಫಿ ತಗೊಂಡು ಜೊತೆಗೆ ಕುರುಕುಲು ತಿಂಡಿ ಕೂಡ ತಗೊಂಡು ಬಂದರು. ಶ್ರೀಪಾದರಾಯರ ಕೈಯಲ್ಲಿದ್ದಂತಹ ಚೀಟಿಯನ್ನು ನೋಡಿದ್ರು. ಕಾಗದವನ್ನು ತೆಗೆದು ನೋಡಿದವರೇ ಅವರಿಗೆ ಬಹಳನೇ ಬೇಸರವಾಯಿತು. ಚಿನ್ನದಂಥ ನನ್ನ ಮಗನ ಬಗ್ಗೆ ಯಾರು ಈ ಥರ ಎಲ್ಲ ಅಪವಾದವನ್ನು ಮಾಡಿರೋದು? ನೇರವಾಗಿ ಕೇಳೇ ಬಿಟ್ಟರು ಸರಸ್ವತಮ್ಮನವರು. ಅವರ ಮುಖದಲ್ಲಿ ಬೇಸರವಿತ್ತು. ಶ್ರೀಪಾದರಾಯರು ರಂಗರಾಯರತ್ತ ನೋಡಿದ್ರು. ರಂಗರಾಯರು, ಏನೀಗ ಇದ್ರ ಬಗ್ಗೆ ಏನು ಹೇಳ್ತೀರಿ ಎಂದಾಗ, ನೋಡಿ ನನ್ನ ಮಗ ಖಂಡಿತ ಆ ರೀತಿಯಲ್ಲ, ಇದಷ್ಟೇ ನಾವು ಹೇಳಬಹುದು. ಯಾಕಂದರೆ ನೀವು ಕೂಡ ನಮಗೆ ಹೊರಗಿನವರೇನಲ್ಲ, ನಿಮಗೆ ಮೋಸ ಮಾಡಿ ನಾವೇನು ಮಾಡಬಹುದು ಹೇಳಿ ಕೇಳಿದ್ರು. ಆದರೂ ಯಾಕೋ ಸರೋಜಮ್ಮನವರಿಗೆ ರಂಗರಾಯರಿಗೆ ಆ ಮಾತು ಪಥ್ಯವಾಗಲಿಲ್ಲ. ಯಾಕಂದರೆ ಅವ್ರ ಮನಸ್ಸಿನಲ್ಲಿ ಸಂಶಯ ಹೆಡೆಯಾಡ್ತಾ ಇತ್ತು. ಸರಿ, ನೋಡೋಣ, ಮುಂದಿನ ದಿನಗಳಲ್ಲಿ ಹೇಳ್ತೀವಿ ಅಂತ ಮೇಲೆದ್ರು. ಅಷ್ಟರಲ್ಲಿ ರಂಗರಾಯರು ಮತ್ತು ಸರೋಜಮ್ಮನವರ ಎದುರಿಗೆ ಮತ್ತೊಬ್ಬ ಹುಡುಗ ಬಂದ. ಅವನನ್ನು ನೋಡಿದವರೇ ರಂಗರಾಯರು ಇವನು ಯಾರು ಅಂತ ಕೇಳಿದ್ರು. ಶ್ರೀಪಾದರಾಯರು, ಇವನು ನನ್ನ ತಮ್ಮನ ಮಗ ಪರಂಧಾಮ, ನನ್ನ ತಮ್ಮನಾದ್ನಿವಾಗಿಲ್ಲ, ಚಿಕ್ಕ ವಯಸ್ಸಿಂದ ನಾವೇ ಬೆಳೆಸಿದ್ದೀವಿ. ಶ್ರೀರಾಮ ಮತ್ತು ಇವನು ಅಣ್ಣ ತಮ್ಮಂದರೆ, ಅದ್ರಾಗೇನು ಬೇರೆ ವ್ಯತ್ಯಾಸ ಇಲ್ಲ ಅಂದರು. ಅದೇನನ್ನಿಸ್ತೋ ಇದ್ಕಿದ್ದಂಗೆ ರಂಗರಾಯರು, ಈ ಹುಡುಗನ ಯಾಕೆ ನನ್ನ ಮಗಳಿಗೆ ತಂದ್ಕೋಬಾರ್ದು ಅಂದ್ಬಿಟ್ರು. ಆ ಮಾತನ್ನು ಕೇಳಿ ಸ್ವತಃ ಸರೋಜಮ್ಮ ಕೂಡ ಗಂಡನ ಕಡೆ ನೋಡಿದ್ರು. ತತ್ಕ್ಷಣದಲ್ಲಿ ನಿರ್ಧಾರ ಸರಿಯಲ್ಲ ಅನ್ನೋದು ಅವ್ರ ಮನೋಭಾವವಾಗಿತ್ತು. ಆದರೆ ರಂಗರಾಯರಿಗೆ ಏನನ್ನಿಸ್ತೋ, ಸಂಬಂಧವನ್ನು ಯಾಕೆ ದೂರ ಮಾಡ್ಕೊಳ್ಳೋದು, ದೊಡ್ಡ ಮಗ ಸರಿ ಇಲ್ಲ ಅಂದರೆ ಎರಡನೇ ಮಗನಾದರೂ ತಂದ್ಕೋಬೋದಲ್ವಾ, ಅವ್ರ ಮನಸ್ಸು ಹಾಗೆ ಹೇಳಿತ್ತು. ಆದರೆ ಶ್ರೀಪಾದರಾಯರು ಏನನ್ನೋ ಹೇಳೋದಕ್ಕೆ ಮುಂದಾದರು. ಶ್ರೀಪಾದರಾಯರು, ಅದು ಹಾಗಲ್ಲ, ದೊಡ್ಡ ಮಗ ಬೇರೆ ಇವನು ಬೇರೆ, ಆ ವಿಚಾರದಲ್ಲಿ ದೊಡ್ಡ ಮಗನ ಬಗ್ಗೆ ಏನೇನಿದೆಯೋ ಅದು ಇವನ ಬಗ್ಗೆ ಇದೆ ಅನ್ನೋ ಮಾತನ್ನು ಹೇಳೋದಕ್ಕೆ ಹೋದರು.
ಅದೇನಾಯಿತೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ರಂಗರಾಯರು, ಬಿಡಿ ಬಿಡಿ, ನಿಮ್ಮ ಮಗನ ಬಗ್ಗೆ ಅಪವಾದ ಬಂದಿದೆ ಅಂತ ನಿಮ್ಮ ತಮ್ಮನ ಮಗನ ಬಗ್ಗೆ ಹೀಗೆಲ್ಲ ಹೇಳೋದು ಸಾಧ್ಯನಾ, ಛೇ ಛೇ ಅಂದರು. ಆ ಮಾತನ್ನು ಕೇಳಿ ಶ್ರೀಪಾದರಾಯರು ಮೌನವಾಗಿಬಿಟ್ರು. ಇಲ್ಲ, ಬೇರೇನೂ ಹೇಳಬಾರ್ದು ಅಂತ ಮೌನವಾದರು. ಸರಸ್ವತಮ್ಮನವರು ಅವರನ್ನು ತಡೆದು ನಿಲ್ಲಿಸಿದರು. ಸರಿ, ನಿಮ್ಮಿಷ್ಟ, ಪರಂಧಾಮ ಕೂಡ ನಮ್ಮ ಮಗನೇ, ನೀವೇನಾದರೂ ಮದುವೆ ಮಾಡ್ಕೊಳ್ಳೋ ಆಸಕ್ತಿ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಮಗಳನ್ನು ಕೊಡಬಹುದು, ನಾವು ನಿಮ್ಮೊಂದಿಗಿರ್ತೀವಿ ಅನ್ನೋ ಮಾತನ್ನು ಹೇಳಿದ್ರು. ಮನೆಗೆ ಬಂದು ಮಗಳಿಗೆ ಆ ಬಗ್ಗೆ ಹೇಳಿದಾಗ ಮಗಳು ಕೂಡ, ಅಪ್ಪ ನಾನು ಆಗಲೇ ಹೇಳಿದ್ನಲ್ಲ, ಅದು ನಿಮ್ಮಿಷ್ಟ ಅಂತ ಹೇಳಿ ಸುಮ್ಮನಾದ್ಲು. ಸರೋಜಮ್ಮನವರು, ನೀವ್ಯಾಕೋ ದುಡುಕಿದ್ರಿ ಅಂತ ಅನ್ನಿಸ್ತಾ ಇದೆ ಅಂದಾಗ ರಂಗರಾಯರು, ನೋಡು, ಶ್ರೀಪಾದರಾಯರ ಸಂಬಂಧ ಭಾಳ ಒಳ್ಳೆಯದು, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಸುಮ್ಮನಾದರು. ಎಲ್ಲವೂ ಆಯಿತು, ಮದುವೆ ನಿಗದಿಯಾಯಿತು, ಮದುವೆನೂ ಆಗೋಯ್ತು. ಒಂದೆರಡು ಮೂರು ತಿಂಗಳು ಎಲ್ಲವೂ ಚೆನ್ನಾಗಿಯೇ ಇತ್ತು. ಶ್ರೀರಾಮ ಕೂಡ ಮನೆಯಲ್ಲೇ ಓಡಾಡಿಕೊಂಡಿದ್ದ. ಬಹಳ ಒಳ್ಳೆಯ ಹುಡುಗ, ಆದರೆ ಆತನನ್ನು ಅರ್ಥ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಒಂದೇ ಒಂದು ಗಾಳಿ ಮಾತು ಆತನ ಬಗ್ಗೆ ಇಲ್ಲ ಸಲ್ಲದ ಅಪವಾದವನ್ನು ಹಬ್ಬಿಸಿತ್ತು. ಸರಿ, 2-3 ತಿಂಗಳಾದಮೇಲೆ ಮಗಳು ಮನೆಗೆ ಬಂದಿದ್ಲು. ನೋಡಿದ್ರೆ ಅಳಿಯ ಜೊತೆಗಿಲ್ಲ. ಎಲ್ಲಿ ಅಳಿಯ ಎಲ್ಲಿ ಬಂದಿಲ್ಲ, ಪರಂಧಾಮ ಎಲ್ಲಿ ಎಂದಾಗ ಇರೋ ವಿಚಾರವನ್ನು ಮಗಳು ಹೇಳಲೇಬೇಕಾಯಿತು. ಅಪ್ಪ, ನೀವು ನನ್ನನ್ನು ಎಲ್ಲ ರೀತಿಯಲ್ಲಿ ಚೆನ್ನಾಗಿ ಸಾಕಿದ್ರಿ, ಆದರೆ ಮದುವೆ ಅಂತ ಬಂದಾಗ ತುಂಬ ನಿರ್ಲಕ್ಷ್ಯ ಮಾಡಿಬಿಟ್ರ ಅಂತ ಅನ್ನಿಸ್ತಾ ಇದೆ ಅಪ್ಪ. ನಿಮ್ಮ ನಿರ್ಲಕ್ಷ್ಯ ಅಲ್ಲ, ಅತಿಯಾದ ಕಾಳಜಿ ನಿರ್ಲಕ್ಷ್ಯನೂ ಆಗಿರಬಹುದು. ಅಂದರೆ ಅಪ್ಪ, ನೀವು ಶ್ರೀರಾಮನ ಬಗ್ಗೆ ಏನೇನು ಕೇಳಿದ್ರಿ, ಅವನು ದುಶ್ಚಟಗಳ ದಾಸ, ಹುಡುಗಿರ ಸಹವಾಸವಿದೆ, ಎಲ್ಲನೂ ಕೂಡ ಸುಳ್ಳಪ್ಪ, ಅಪ್ಪಟ ಅಪರಂಜಿಯಪ್ಪ ಅವನು. ನಾನು ಮನೆಯಲ್ಲೇ ನೋಡ್ತಾ ಇದ್ದೀನಿ, ನನ್ನ ಕಣ್ಮುಂದೆನೇ ಓಡಾಡ್ತಾ ಇರ್ತಾರೆ. ಆದರೆ ನೀವು ಯಾವ್ಯಾವ ಗುಣಗಳು ಆತನಲ್ಲಿದೆ ಅಂತ ಪತ್ರದಲ್ಲಿ ಬರೆದಿದೆ ಅಂತ ಹೇಳಿದ್ರೋ ಆ ಎಲ್ಲ ಕೆಟ್ಟ ಗುಣಗಳನ್ನ ಪರಂಧಾಮ ಹೊಂದಿದಾನಪ್ಪ. ಅವನಿಗೆ ಮನೆ ಮೇಲೆ ಲಕ್ಷ್ಯ ಇಲ್ಲ, ಹೆಂಡತಿ ಮೇಲೆ ಲಕ್ಷ್ಯ ಇಲ್ಲ, ಅವನಿಗೆ ಬೇಕಿದ್ದಿದ್ದು ಮೋಹ ಮಾತ್ರ. ಆ ಮೋಹ ಕೂಡ ಈಗ ತೀರೋಗಿದೆ ಅಪ್ಪ. ನಾನು 3 ತಿಂಗಳು ಗರ್ಭಿಣಿ, ನನ್ನ ಮಾತನ್ನು ಆತ ಈಗ ತೆಗೆದಾಕ್ತಾನೆ, ಯಾವುದಕ್ಕೂ ಯಾರಿಗೂ ಬೆಲೆ ಕೊಡೋದಿಲ್ಲ. ಶ್ರೀಪಾದರಾಯರು ಮತ್ತು ಸರಸ್ವತಮ್ಮನವರು ನನ್ನ ಅತ್ತೆ ಮಾವನ ಸ್ಥಾನದಲ್ಲಿರೋದ್ರಿಂದ ಇವತ್ತಿಗೂ ನಾನು ಇರೋದ್ರಲ್ಲಿ ಆ ಮನೆಯಲ್ಲಿ ನೆಮ್ಮದಿಯಾಗಿದ್ದೀನಿ. ಅಕಸ್ಮಾತ್ ಅವರೂ ನನ್ನ ಕೈ ಬಿಟ್ಟಿದ್ರೆ ಇವತ್ತಿಗೆ ನಾನು ಬದುಕಿರ್ತಿರ್ಲಿಲ್ಲ ಅಪ್ಪ. ನನಗೂ ಕೂಡ ಇದನ್ನು ಹೇಳಬಾರ್ದು ಅಂತಲೇ ಇದ್ದೆ, ಆದರೆ ಮನಸ್ಸು ತಡಿಲಿಲ್ಲ ಅಪ್ಪ. ಇರೋ ಒಬ್ಬಳೇ ಮಗಳು ಬಹಳ ಚೆನ್ನಾಗಿದ್ದಾಳೆ ಅಂತ ನೀವು ಅಂದ್ಕೊಳ್ತೀರಾ, ಆದರೆ ಅಲ್ಲಿನ ನೋವು ನನಗೆ ಗೊತ್ತಿದೆ. ರಂಗರಾಯರು ಸಿಡಿದು ಬಿದ್ದರು. ನಡಿ, ನಾನು ರಾಜಿ ಪಂಚಾಯಿತಿ ಮಾಡ್ತೀನಿ ಅಂದರು. ಏನಂತ ಮಾಡ್ತೀರಾ? ಸರೋಜಮ್ಮ ಹೇಳಿದ್ರು. ಅವತ್ತವ್ರು ಏನೋ ಹೇಳೋದಕ್ಕೆ ಬಂದಾಗ ನೀವು ಅವ್ರನ್ನ ತಡೆದು ನಿಲ್ಲಿಸಿದ್ರಿ, ನಾವು ಅವತ್ತು ವಿವೇಚನೆಯಿಂದ ಯೋಚನೆ ಮಾಡಬೇಕಿತ್ತಲ್ವ? ಇವತ್ತು ಅವ್ರೇನೋ ಹೇಳಬೇಕಾದ್ರೆ ನಾವು ತಡೆದುಬಿಟ್ಟು ಇವತ್ತು ಅವ್ರ ಬಗ್ಗೆನೇ ನಾವು ಮಾತನಾಡೋದಕ್ಕೆ ಹೋದರೆ ಅವ್ರು ಸುಮ್ಮನಿರ್ತಾರಾ? ಅದು ನಮ್ಮದೇ ತಪ್ಪಲ್ವಾ? ಹಾಳಾಗಿರೋದು ನಮ್ಮ ಮಗಳ ಜೀವನ, ಅದನ್ನು ಹೇಗೆ ಸರಿ ಮಾಡ್ಬೋದು ಅಂತ ಯೋಚನೆ ಮಾಡಿ. ಅವರ ಬಗ್ಗೆ ಇಲ್ಲ ಸಲ್ಲದನ್ನು ಹಬ್ಸಿದ್ಯಾರು ಅಂತ ಮೊದಲು ತಿಳ್ಕೊಳ್ಳಿ. ಶ್ರೀರಾಮನ ಬಗ್ಗೆ ಇಲ್ಲ ಸಲ್ಲದನ್ನು ಹಬ್ಸಿದ್ಯಾರು ಅಂತ ಮೊದಲು ತಿಳ್ಕೊಳ್ಳಿ.
ಆಗ ಮಗಳೇ ಹೇಳಿದ್ಲು, ಅಮ್ಮ ಯಾರೂ ಅಲ್ಲ, ಪರಂಧಾಮನೇ ಶ್ರೀರಾಮನ ಬಗ್ಗೆ ಇಲ್ಲ ಸಲ್ಲದನ್ನೆಲ್ಲ ಹೇಳಿರೋದು. ಯಾಕಂದರೆ ಅವರು ಮೊದಲ ಬಾರಿಗೆ ನನ್ನ ನೋಡೋಕೆ ಬಂದಾಗ ಪರಂಧಾಮ ಕೂಡ ಜೊತೆಗೆ ಬಂದಿದ್ದ. ಅವನನ್ನು ನೋಡಿ ಬಹಳ ಇಷ್ಟಪಟ್ಟನಂತೆ. ಇನ್ನೆಲ್ಲಿ ನಾನು ಅವನ ಅಣ್ಣನ ಮದುವೆ ಆಗಿಬಿಡ್ತೀನಿ ಅನ್ನೋ ದುರಾಸೆ ಮತ್ತು ಸ್ವಾರ್ಥದಿಂದ ನನ್ನನ್ನು ಅವನಿಗೆ ಮದುವೆ ಮಾಡಿಕೊಡೋದನ್ನು ನಿಲ್ಲಿಸಿ ತಾನು ಮದುವೆ ಆಗೋದಕ್ಕೆ ಹೊಂಚು ಹಾಕಿದ್ದಾನೆ. ಅವತ್ತು ನೀವು ಬಂದಾಗ ಕೂಡ ಅವನ ಮನೇಲಿದ್ದಿದ್ದು ಅದೇ ಉದ್ದೇಶದಿಂದ. ಯಾವ ಕ್ಷಣಕ್ಕೂ ಅವನ ಮನೇಲಿರ್ತಾ ಇರಲಿಲ್ವಂತೆ. ಅವತ್ತು ನೀವು ಬರ್ತೀರಾ ಅನ್ನೋದನ್ನು ಅವನು ಅಂದಾಜು ಮಾಡಿದ್ದಾನಪ್ಪ. ನೀವು ಸೋತ್ಬಿಟ್ರಿ, ನಾನು ಕೂಡ ನಿಮ್ಮ ಮಾತನ್ನು ನಂಬಿ ಸೋತ್ಬಿಟ್ಟೆ. ಈ ಮಾತನ್ನು ಹೇಳಿದಾಗ ರಂಗರಾಯರು ಕಣ್ಣೀರು ಹಾಕುತ್ತಾ ಕುಳಿತುಕೊಂಡ್ರು. ಮಗಳ ಮುಂದಿನ ಗತಿ ಏನು? ಮಗಳು ಹೇಳಿದ್ಲು, ಅಪ್ಪ ಧೈರ್ಯವಾಗಿರಿ, ನಿಮ್ಮ ಮಗಳು ಯಾವತ್ತಿಗೂ ಸಾಯೋದಿಲ್ಲ ಅಥವಾ ಯಾವ ನಿರ್ಧಾರವನ್ನು ತಗೊಳ್ಳೋದಿಲ್ಲ. ನಿಮ್ಮ ಮಗಳು ಚೆನ್ನಾಗಿ ಬದುಕ್ತಾಳೆ, ನಿಮ್ಮ ಮುಂದೆನೇ ಬದುಕ್ತಾಳೆ. ನೀವು ಮಾಡಿದ ತಪ್ಪಲ್ಲ ಅಪ್ಪ. ಒಂದು ಕ್ಷಣದಲ್ಲಿ ನಾವು ಯಾರ್ದೋ ಮಾತನ್ನು ಕಟ್ಕೊಂಡು ಯೋಚನೆ ಮಾಡಿದಂತಹ ರೀತಿ ನಮ್ಮನ್ನು ಇವತ್ತು ಬೀದಿಗೆ ತಂದಿದೆ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗಳ ಬಗ್ಗೆ ನಿಶ್ಚಿಂತೆಯಿಂದ ಇರಿ. ಖಂಡಿತವಾಗಿಯೂ ನಾನು ಪರಂಧಾಮನನ್ನು ಬದಲಾಯಿಸಿ ಒಳ್ಳೆಯ ಮಾರ್ಗದಲ್ಲಿ ತಂದು ಬದುಕನ್ನು ನಡೆಸ್ತೀನಿ ಅನ್ನೋ ಮಾತನ್ನು ಕೊಟ್ಟಳು. ಇದೊಂದು ವಿಚಾರ ನಿಜವೇ ಆಗಲಿ ದೇವರೇ ಅಂತ ಆ ದೇವರನ್ನು ಬೇಡ್ಕೊಂಡು ರಂಗರಾಯರು ಮತ್ತು ಸರೋಜಮ್ಮನವರು. ಸ್ನೇಹಿತರೆ, ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ನಮ್ಮ ಕಥೆ ನಿಮಗೆ ಇಷ್ಟವಾಗಿದ್ದರೆ ತಕ್ಷಣವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.